ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Ambedkar Dalit Sene ಶುಭೋದಯ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ವಿವಿಧ ಕ್ಷೇತ್ರಗಳ ಮೂಲಕ ಸಾಮಾಜಿಕ ಸೇವೆಗೈದ ಮಹನೀಯರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಶೇಕಡ ಎಂಬತ್ತೈದಕ್ಕೂ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಎಂಬ ಕಾರ್ಯಕ್ರಮವನ್ನ ಬಾಪು ಸಭಾಂಗಣ, ಗಾಂಧಿ ಭವನ, ಶಿವಾನಂದ ಸರ್ಕಲ್, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ರಾಜ್ಯಾಧ್ಯಕ್ಷರಾಗಿ ಆರ್ ಕೇಶವಮೂರ್ತಿ, ಅಂಬೇಡ್ಕರ್ ದಲಿತ ಸೇನೆ ಶುಭೋದಯ ಚಾರಿಟೇಬಲ್ ಟ್ರಸ್ಟ್ ಇವರ ಉಪಸ್ಥಿತಿಯೊಂದಿಗೆ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು.
ವಿಶೇಷವಾಗಿ ಖಾನ್ ಸಾಹೇಬ್ರೆ, ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಮತ್ತು ಕೇಶವಮೂರ್ತಿಗಳು ನನಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಪರಿಚಯ ಆದ ನಂತರ ವಿವಿಧ ಕ್ಷೇತ್ರ ಮತ್ತು ವಿವಿಧ ಕಾರ್ಯಕ್ರಮಗಳು ರೂಪಿಸ್ತಾ ಬಂದಿರೋ ಸನ್ಮಾನ್ಯ ಆರ್ ಕೇಶವಮೂರ್ತಿ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ನಾಗಮಣಿ ಅವರೇ ಮತ್ತು ಇನ್ನಿಬ್ಬರು ಸ್ನೇಹಿತರೆ, ಇವತ್ತು ಪ್ರಶಸ್ತಿ ಭಾಜನ ಭಾಜನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ವಿಶೇಷವಾಗಿ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಅನೇಕ ಪತ್ರಿಕಾ ಧರ್ಮ ಮತ್ತು ಇನ್ನು ಅನೇಕ ವಿವಿಧ ಕ್ಷೇತ್ರ, ಆವಾಗಲೇ ಯಾರೋ ನಮ್ಮ ಸ್ನೇಹಿತರು ಭಾಳ ಚೆನ್ನಾಗಿ ಇವತ್ತಿನ ದಿವಸ ಎಷ್ಟು ಮಟ್ಟಿಗೆ ನಾವು ಸಂವಿಧಾನದ ಒಪ್ಕೊಳ್ಳೇಬೇಕಾದ ಅನಿವಾರ್ಯ ಇದೆ ಅಂದರೆ.
ಈ ಸುಂದರ ಸಮಾರಂಭದ ರೂವಾರಿಗಳು, ನನ್ನ ಆತ್ಮೀಯ ಹೋರಾಟದ ದಿನಗಳ ಸ್ನೇಹಿತರು ಆದಂಥ ಕೇಶವಮೂರ್ತಿಯವರೇ, ಇಷ್ಟೊತ್ತು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಆತ್ಮೀಯ ರಮೇಶ್ ಅವರೇ, ಮತ್ತೊಬ್ಬ ಆತ್ಮೀಯ ಸಹೋದರರಾದಂಥ ವೆಂಕಟೇಶ್ ಅವರೇ, ಏನಿ ದಿನ ನಮ್ಮ ಕೇಶವಮೂರ್ತಿಯವರು ಪ್ರತಿ ವರ್ಷವೂ ಸಹ ಅವರದೇ ಆದ ಒಂದು ಧಾಟಿಯಲ್ಲಿ.
ತಥಾಗತ ಗೌತಮ ಬುದ್ಧ, ಜಗಜ್ಯೋತಿ ಬಸವಣ್ಣ, ಮಹಾತ್ಮ ಜ್ಯೋತಿಬಾ ಫುಲೆ, ಸ್ವಾಭಿಮಾನಿ ಹಜರತ್ ಟಿಪ್ಪು ಸುಲ್ತಾನ್, ವಿಶ್ವರತ್ನ ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸ್ಮರಿಸುತ್ತಾ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ನಾನು ಭಾಷಣಕಾರ ಅಲ್ಲ, ನನಗೆ ಭಾಷಣ ಮಾಡ್ಲಿಕ್ಕೆ ಬರಲ್ಲ, ನಾವೆಲ್ಲ ಹೋರಾಟಗಾರರು. ಎರಡ್ ಸಾವಿರದ ಹದಿಮೂರರಲ್ಲಿ ಕನಿಷ್ಕ ಹೋಟ್ಲಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಅದು ನಮ್ಮ ಕೇಶವಮೂರ್ತಿ ಸಾಹೇಬರ ಸಂಘಟನೆಯ ಉದ್ಘಾಟನಾ ಸಂದರ್ಭದಲ್ಲಿ ನಾನು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿದ್ದೆ. ಅವತ್ತು ಯಾವ ರೀತಿ ಶಿಸ್ತಿನ ಮೂಲಕ ಸಂಘಟನೆ ಉದ್ಘಾಟನೆ ಮಾಡಿದ್ರು, ಅದೇ ರೀತಿ ಇವತ್ತು ಕೂಡ ಶಿಸ್ತಿಂದ ಕಾರ್ಯಕ್ರಮ ಆಗ್ತಾ ಇದೆ. ಅಂದ್ರೆ ಯಾವ ರೀತಿ ಕಾರ್ಯಕರ್ತರನ್ನ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವರಿಗೆ ಯಾವ ರೀತಿ ಮೋಟಿವೇಟ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೋ ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ
ಯಾಕಂದ್ರೆ ನಂದೇ ಫಾರ್ ಎಕ್ಸಾಂಪಲ್ಲು, ನಾನು ಬಿ ಎಸ್ ಸಿ ಓದಿರೋದು ಮತ್ತು ನಂದು ರಂಗನೇ ಬೇರೆ ಆಯಿತು. ನಾನು ಭಾಳ ಸಾಮಾಜಿಕ ಸೇವೆ ಮಾಡ್ಕೊಳ್ತಾ ಬಂದಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸಪ್ಲಿಮೆಂಟ್ರಿ ಟೆಕ್ಸ್ಟ್ ಬುಕ್ ಇತ್ತು ನೈನ್ಟೀನ್ ಏಯ್ಟಿ ಫೈಯಲ್ಲಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಟೆಕ್ಸ್ಟ್ ಬುಕ್ಕಲ್ಲಿ ಓದಿದಾಗ ನಾನು ಟೀಚರ್ ಹತ್ರ ಎದ್ದು ನಿಂತ್ಕೊಂಡಿದ್ದೆ. ನಾನು ಒಂದು ದಲಿತ ಹೆಣ್ಮಗಳಾಗಿ ನಾನು ಕೇಳಿದೆ ನಮ್ಮ ಟೀಚರ್ ಹತ್ರ, ಏನಂತಂದರೆ, ಸರ್ ನೀವು ಇವತ್ತು ಈ ಅಂಬೇಡ್ಕರ್ ಬಗ್ಗೆ ನೀವು ಪಾಠ ಮಾಡ್ತಿದ್ದೀರಾ, ನಮ್ಮನೆಗೆ ನಾಳೆ ದಿವಸ ನೀವು ಊಟಕ್ಕೆ ಬನ್ನಿ ಅಂತ ಕರೆದೆ. ಅಚಾನಕ್ಕಾಗಿ ನಾಳೆ ನೆಕ್ಸ್ಟ್ ಡೇನೆ ಹದಿನೈದು ಹದಿನೈದು ಜನರು ಟೀಚರ್ಸು ನೈನ್ಟೀನ್ ಏಯ್ಟಿ ಫೈಯಲ್ಲೇ ನಮ್ಮ ಮನೆಗೆ ಊಟಕ್ಕೆ ಬಂದು ಊಟ ಮಾಡಿ ಹೋದರು. ಆವತ್ತು ನಿಂತಿದ್ದು, ಆವತ್ತು ಶುರು ಮಾಡಿ ಶುರುವಾಗಿರ್ತಕ್ಕಂಥ ನನ್ನ ಈ ನೆಲೆ ಏನಿದೆ ಇದುವರೆಗೂ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಸಮಾನತೆ ಅಂತ ಬಂದಾಗ ನಾವೆಲ್ಲರೂ ಒಂದೇನೆ. ಸಮಾನತೆ ಅಂತ ಬಂದಾಗ ಮಹಿಳೆಯರು ಬೇರೆ ಇಲ್ಲ, ಪುರುಷರು ಬೇರೆ ಇಲ್ಲ. ಮಹಿಳೆಯರು ಎಲ್ಲ ರಂಗದಲ್ಲೂ ಈಗ ಇದ್ದಾರೆ. ಈಗ ಮಹಿಳೆಯರಿಗೆ ಓದೋದಕ್ಕೆ ಹಕ್ಕು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಿಳೆಯರಿಗೆ ಹಕ್ಕು ಕೊಟ್ಟಿರೋದು, ನಮ್ಗೆ ಓಟ್ ಹಾಕೋ ಹಕ್ಕು ಸಹ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ತಂದೆಯವರು ಈ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಕಾರ್ಯಕ್ರಮ ಕೂಡ ಇದೆ. Taekwondo training school centre, so ಇವ್ರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆ. ಅಂಬೇಡ್ಕರ್ ದಲಿತ ಸೇನೆ ಮತ್ತು ಶುಭೋದಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಶೇಕಡ ಹೃದಯಪೂರ್ವಕ ಅಭಿನಂದನೆಗಳು. ಇನ್ನಷ್ಟು ಇಲ್ಲೇ ಇದ್ದು ಊಟವನ್ನ ಆಯೋಜಿಸಿದ್ದಾರೆ. ದಯವಿಟ್ಟು ತಮ್ಮ ಒಂದು ಊಟವನ್ನ ದಯವಿಟ್ಟು ಈ ಒಂದು ಕಾರ್ಯಕ್ರಮ ಮುಗಿಯುವವರೆಗೂ ಇಲ್ಲೇ ಇದ್ದು ಊಟದ ಸೇನೆ ಮತ್ತು ಶುಭೋದಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಆಯೋಜಿಸಲಾದಂತಹ ಹೃದಯಪೂರ್ವಕ ಅಭಿನಂದನೆಯನ್ನ ತಿಳಿಸಿದ್ದೇವೆ. ಧನ್ಯವಾದಗಳು. ಸೊ ಶ್ರೀಮತಿ ದೇವಿ ಮತ್ತು ಶ್ರೀಮತಿ ಹೇಮಾ ಅವರು ಹೃದಯಪೂರ್ವಕ ಅಭಿನಂದನೆಯನ್ನ ತಿಳಿಸ್ತಾ ಜೋರಾಗಿ ಹೇಮಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಮತ್ತು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.